ಹೈಕೋರ್ಟ್ 3 ತಿಂಗಳಾದ, ಒಂಜಿ ತಿಂಗಳಾದ. ಸೊ ಇನ್ಸ್ಪೆಕ್ಟರ್ ಪಂಡ 3 ತಿಂಗಳ ಕಾಲಾವಕಾಶ ಉಂಟು, ಸ್ವಲ್ಪ ದಿನ ತೊಲೆ ಸ್ಟೇ ಕಣಪ್ಪ ಐ ಕಾರ್ಯ ಹಾಕೊಂಡು ಬಂದಿರು. 3 ತಿಂಗಳವರೆಗೆ ಕಾಲಾವಕಾಶ ಇದೆ, ಅವರಿಗೆ ಅವಕಾಶ ಕೊಡಬೇಕು ಅಂತ. ಇಲ್ಲಿ ಉಂತವೇರು ಬೇಲೆ ಬೊಕ್ಕ DC ಅಕಲೆಗೆ ಅಕಲ ಲಾಯರ್ ಬಂದಿರ, ಅಕಲ ಅಧ್ಯಕ್ಷರು ಬಂದಿರಿ, ಎಂಗ್ಲೆ DC ಬಂತೀನಿ. DC ಮೇಲ್ ಬಂಟೆ ಬಂದಿರು. ನಮ್ಮ DCನೇ ಹತ್ರ ಬಂದು ಕನ್ವಿನ್ಸ್ ಮಾಡ್ಕೊಡ್ತೀವಿ. ಮೂಲು ತಮಿಳು ವಾರ ಹಾಕೊಂಡು ಗಲಾಟೆ ಹಾಕೊಂಡು ಈಚೆ ಪೂರ ಊರ್ದಾಗ ಸೇರಿದಾರೆ. ಇತ್ತು ಮಾತ್ರ DCನೇ ಹತ್ರ ಪೋಯ್.
5 ಗಂಟೆ ಉಲ್ಲ DC ಅಂತ ಕಾಲ್ ಮಾಡ್ತು ಕೇಳಿ.
ಅದಪನ ನಮ್ಮ ಮಕ್ಕಳಿಗೆ ವಿರೋಧ ಅಂದ್ರೆ ಮೂಲ ಇರಬಲ್ಲಿ ನೀವು ಪೂರ ಜನವಸತಿ ಇತ್ತಿನ ಜಾಗದಲ್ಲಿ ಎಲ್ಲ ಬರ್ಕೊಡತ್ತ ನೀವು ಆಕ್ಷೇಪಣೆ ಆತೆ.
ಶಾಲೆ ಮಲ್ಪಾಡು, ಕೆಲ ಪಾರ್ಕ್ ಮಲ್ಪಾಡು, ಐಕೆ ಸಪೋರ್ಟ್.
ಅಕಲೆಗೆ ಆಲ್ರೆಡಿ 1.5 ಎಕರೆ ಜಾಗ ಮೂಲ್ತೂರ್ದ 500 ಮೀಟರ್ ದೂರ ಉಂಡು. 1.5 ಎಕರೆ ಜಾಗ ಎಸ್ 1.5 ಎಕರೆ ಜಾಗ ಕೊಡ್ತೀವಿ.
ಕೂಡ ಈ ಮೇಟ್ಲ ಉಂಟು.
ಅವು ಗೊತ್ತಿದೆ ನಂಗೆ. ನಮ್ಮ ಗ್ರಾಮದ ಬನ್ನಿ, ಈ ವಾರ್ಡ್ದ 500 ಮೀಟರ್ ದೂರ ಅಕಲೆಗೆ 1.5 ಎಕರೆ ಜಾಗ ಕೊಡ್ತೀವಿ ಸರ್ಕಾರ.
4 ಗಂಟೆಗೆ ಪೋಯ್ ಮೂಲೆ ಬಸ್ ಮಲ್ಪೋಯ್.
ಏನು ಸಮಸ್ಯೆ ಸರ್ ನಿಮ್ದೇನು ಸಮಸ್ಯೆ?
ಈಗಾಗಲೇ ಈಗ ಸರ್ಕಾರವು, ಇದು ಸರ್ಕಾರ ತನ್ನ ಭೂಮಿ ಎಂದು ದಫನ ಭೂಮಿಗೆ ಅಂತ ಕಾನ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಇರುವ ಖಾನ ಮಸೀದಿಗೆ ದಫನ ಭೂಮಿಗೆ ಅಂತ ಈ ಸ್ಥಳವನ್ನು ನೀಡಿದೆ. ನಾವು ವಿನಂತಿ ಮಾಡೋದೇನೆಂದ್ರೆ, ಸರ್ಕಾರದಲ್ಲಿ ಇಲ್ಲಿ ಸಾರ್ವಜನಿಕರು ನೆಲೆಸುವ ಜಾಗ ಹೊಸ ಸಾಧಾರಣ ಒಂದು MSZ ಇಂದ ಎಕ್ವರ್ ಆದ ಜಾಗ ಒಂದು ಸಾಧಾರಣ 600-700 ಮನೆ ತನಕ ಇಲ್ಲಿ ಇದ್ದೇವೆ. ಆದ್ದರಿಂದ ಇಲ್ಲಿ ಜನವಸತಿ ಸ್ಥಳದಲ್ಲಿ ಯಾವುದೇ ದಫನ ಭೂಮಿ, ಯಾವ ಧರ್ಮದವರಿಗೂ ಸಹ ದಫನ ಭೂಮಿ ಕೊಡಬಾರ್ದನ್ನು ನನ್ನೊಂದು ಕಳಕಳಿಯ ವಿನಂತಿ. ಯಾಕಂದರೆ ಇಲ್ಲಿ ಮಕ್ಕಳು ಓಡಾಡುವ ಜಾಗ ಆಗುವುದರಿಂದ ಸರ್ಕಾರದಲ್ಲಿ ನಾನು ವಿನಮ್ರವಾಗಿ ವಿನಂತಿಸುತ್ತಿದ್ದೇನೆ, ದಯಮಾಡಿ ಆದಷ್ಟು ಬೇಗ ನಾವು ಇಲ್ಲಿಂದ ದಫನ ಭೂಮಿಯ ಜಾಗವನ್ನು ತೆರವು ಮಾಡಬೇಕಾಗಿ ವಿನಂತಿಸ್ತೇನೆ.
ತೋಕುರ ಗ್ರಾಮದ ನಿವಾಸಿಗಳು ನಾವು. ನಮ್ಮ ಇದರಲ್ಲಿ ಒಂದು ದಫನ ಭೂಮಿ ನಮ್ಮ ಪಂಚಾಯಿತಿ ಏರಿಯಾ, ಅದರಲ್ಲಿ ಕಾರ್ಪೊರೇಷನ್ ಅವರಿಗೆ ಕೊಟ್ಟಿದ್ದಾರೆ. ನಿಜವಾಗಿ ಇಲ್ಲಿ ಸಾರ್ವಜನಿಕರ ಒಬ್ಜೆಕ್ಷನ್ ತುಂಬ ಇದೆ. ಮೊದಲೇ ನಾವು DCಯಲ್ಲಿ ಹೋಗಿದ್ದೇವೆ, ಎಲ್ಲ ಕಡೆ ಹೋಗಿ ನಾವು ಮನವಿಯನ್ನು
ಅಬ್ಜೆಕ್ಷನ್ ದಾಯ ಪಂಡ ನಮಕ್ ಬೇತೆ ಒಂಜಿ ವ್ಯವಸ್ಥೆ ಜನಕ್ಕೆ ಪಬ್ಲಿಕ್ ಆಗುವಂತದ್ದು ಕೆಲಸ ಮಾಡ್ಲಿ.
ನಮ್ಗೆ ಯಾವ ಸಮುದಾಯದ
ಆದ್ರೆ ಇಲ್ಲಿ ಮಶಾನ ಒಂದು ಮಾಡುದು ಬೇಡ, ಅದಕ್ಕೋಸ್ಕರ ನಮ್ದು ಹೋರಾಟ ಅಲ್ಲದೆ ಮತ್ತೆ ಯಾವುದಲ್ಲ.
ಯಾವ ಸಮುದಾಯದ ಏನು ಬೇಡ ನಮ್ಗೆ.
ಅಲ್ಲ, ಈಗ ಪ್ರತಿಭಟನೆ ಇವತ್ತು ಮಾಡ್ತಿಲ್ಲ, ಏನು ವಿಷಯ?
ನಾವು ಮಾಡುದು ದಫನ.
ವಿಷಯ ಇದಕ್ಕೆ ಅವರಂದ್ರೆ ಇಲ್ಲಿ ಮಶಾನ ಮಾಡ್ಬೇಕಂತ ಇದ್ದಾರೆ. ಇಷ್ಟು ಪಬ್ಲಿಕ್ ಅಲ್ಲಿ ಇಲ್ಲಿ ಸುತ್ತಮುತ್ತ ಮನೆ ಇದೆ, ಮಕ್ಕಳು ಮರಿಯೆಲ್ಲ ಇದು ಹೋಗುವಂತ ಬರುವಂತ ದಾರಿ. ನಾಳೆ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ, ಎದುರಿ ಎಂತಾದ್ರೂ ಆದ್ರೆ ಮಕ್ಕಳಿಗೆ ತೊಂದರೆ ಆಗ್ತದೆ ಅಂತ ಹೇಳಿ ನಾವು ಬೇಡ ಅಂತ ಹೇಳಿ ಸ್ಟ್ರೈಕ್ ಮಾಡ್ತಾ ಇದ್ದೀವಿ. ಅದೇ ಕಾರಣ ನಮ್ದು ಮುಖ್ಯವಾಗಿ ಉದ್ದೇಶ ಅಂದ್ರೆ ಅದೇ. ಅದಕ್ಕೋಸ್ಕರ ನಾವು ಇವತ್ತು ಪ್ರತಿಭಟನೆ ಮಾಡಿದ್ದು.
ಅಲ್ಲದೆ 500 ಮೀಟರ್ ದೂರದಲ್ಲಿ ಒಂದು ಅವರಿಗೆ ಆಲ್ರೆಡಿ ಕೊಟ್ಟ ಆಗಿದೆ.
ಇಷ್ಟು ಸೆಂಟ್ರಲ್ಲಿ ಇವರು ಇಲ್ಲಿ ಬಂದು ಮಶಾನ ಮಾಡುದು ಅಂತ ಹೇಳಿದ್ರೆ ಪಬ್ಲಿಕ್ಕಿಗೆ ತೊಂದರೆ ಅಲ್ವಾ, ನಮಗೆ ತೊಂದರೆ ಅಲ್ವಾ?
1.5 ಎಕರೆ ಸ್ಥಳದಲ್ಲಿ, 1.5 ಎಕರೆ ಜಾಗದಲ್ಲಿ.
ಮಕ್ಕಳು ಮರಿಯೆಲ್ಲ ಇದೇ ದಾರಿಯಲ್ಲಿ ಹೋಗ್ಬೇಕು ಬರ್ಬೇಕು, ಅಂಗಡಿಗೆ ಸಹ ನಾವು ಅಲ್ಲೇ ಹೋಗ್ಬೇಕು, ಹಾಗಿರುವಾಗ ತೊಂದರೆ ಅಲ್ವಾ? ಅದಕ್ಕೋಸ್ಕರ ನಾವು ಬೇಡ ಅಂತ ಹೇಳಿ ಸ್ಟೇ ಮಾಡಿದ್ವಿ. ಅದೇ ನಮ್ಮ ವಿಷಯ.
ಸಾರ್ವಜನಿಕರಿಗೆ ಇದರ ಬಗ್ಗೆ ಯಾವುದೇ ಮಾಹಿತಿ ಬಂದಿಲ್ಲ.
ಮತ್ತೆ ನಮಗೆ ಯಾವುದೇ ಮಾಹಿತಿ ಹೇಳಲಿಲ್ಲ ಅವರು. ಒಂದು ನಮಗೆ ಮೊದಲೇ ಪಬ್ಲಿಕ್ಕಿಗೆ ಒಂದು ಲೆಟರ್ ಆದ್ರೂ ಕೊಡಬೇಕಿತ್ತು, ಇಲ್ಲ ಒಂದು ಹೇಳಬೇಕಿತ್ತು.
ನಾವು ಎಲ್ಲ ಕಡೆ ಹೋಗಿ ಈಗ ಮನವಿಯನ್ನು ಕೂಡ ಕೊಟ್ಟಿದ್ದೇವೆ.
ಯಾವುದು ಕೇಳಿದ್ರು ಇಲ್ಲ ಇಲ್ಲ ನಾವು ಕೊಟ್ಟಿದ್ದೆ ಮಾಡಿದೆ ಅಂತ ಹೇಳಿ ನಮಗೆ ಸುಳ್ಳು ಹೇಳ್ತಾ ಇದ್ದಾರೆ.
ಈಗ ನೆಕ್ಸ್ಟ್ ಏನು ಮಾಡ್ಬೇಕಿದ್ದೀರಿ ಈಗ?
ನೆಕ್ಸ್ಟ್ ಅಂತ ಹೇಳಿದ್ರೆ ಬೇಡ, ಬೇರೆ ಏನಾದ್ರೂ ಒಂದು ಆಗುವಂತ ವ್ಯವಸ್ಥೆ ಮಾಡ್ಲಿ.
ನಮಗೆ ದಫನ ಭೂಮಿ ಬೇಡ ನಮಗೆ. ಬೇರೆ ಏನಾದ್ರೂ ಮಾಡಿದ್ರು ನಮಗೆ ತೊಂದರೆ ಇಲ್ಲ. ದಫನ ಭೂಮಿ ಯಾರ ಇದರಲ್ಲಿ ಸಮುದಾಯ
ಒಂದು ಪಾರ್ಕ, ಒಂದು ಏನಾದ್ರೂ ಒಂದು ಮಕ್ಕಳಿಗೆ ಶಾಲೆಯ ಇಲ್ಲ ಒಂದು ಅಂಗನವಾಡಿ ಎಂತಾದ್ರೂ ಮಾಡ್ಲಿ.
ಶಾಲೆಯ ಏನ್ ಬೇಕಾದ್ರೂ
ಅದೆಲ್ಲ ಒಂದು ಗ್ರೌಂಡ್ ಮಕ್ಕಳಿಗೆ ಆಡುವಂತದ್ದು ಅಂತದೆಲ್ಲ ಒಂದು ಮಾಡ್ಲಿ. ಆದ್ರೆ ಮಶಾನ ಒಂದು ಬೇಡ, ಅದಕ್ಕೊಂದು ನಾವು ಬಿಟ್ಕೊಡೋದಿಲ್ಲ ಯಾವುದೇ ಕಾರಣಕ್ಕೂ. ಅದು ಎಲ್ಲಿ ತನಕ ಹೋದ್ರೂ ತೊಂದರೆ ಇಲ್ಲ.
ಈ ದಫನ ಮಾಡುವ ಜಾಗಗಳಿದೆ.
ಸಾಧಾರಣ 100, 200 ಮನೆಗಳು ಜಾಸ್ತಿ ಇವೆ.
ಜಾಸ್ತಿ ಇದೆ.
ಮತ್ತೆ ಎಲ್ಲ ನಿಜವಾಗಿ ಮೇನ್ ಪ್ಲೇಸ್ ಇದು. ಎಲ್ಲ ಗಾಡಿಗಳು ಹೋಗುವ ಮೇನ್ ಪ್ಲೇಸ್ ಇದು.
ಮತ್ತೆ ಶಾಲೆಯಿಂದ ಮಕ್ಕಳು ಬರುವಾಗೆಲ್ಲ ಈ
ಈಗ ಈ ಕಡೆ ಬರ್ಲಿಕ್ಕೆ ಹೆದರ್ತಾರೆ ಜನಗಳು, ಮಕ್ಕಳು ಹೆದರ್ತಾರೆ.
ಮುಂದೆ ಮಶಾನ ಆದ್ರೆ ಅವರಿಗೆ ತೊಂದರೆ ಅಲ್ವಾ ಅದು?
MSZ colony ಕೂಡ ಹತ್ತಿರನೇ ಇದೆ, ಅದರಲ್ಲಿ ಕೆಲ ಹಲವಾರು ಮನೆಗಳಿವೆ.
ಈಗನೇ ಬರ್ಲಿಕ್ಕೆ ಹೆದರ್ತಾರೆ, ಮತ್ತೆ
ಇನ್ನು ಮಶಾನ ಆದ್ರೆ ಬರ್ಲಿಕ್ಕೆ ಆಗ್ತದಾ?
ಮಕ್ಕಳಿಗೆ ನಡಿಲಿಕ್ಕೆ ಆಗುದಿಲ್ಲ.
ಕಾರ್ಪೊರೇಷನ್ ಅದೇ ಇದು MSZ colony ಬದಿಯಲ್ಲಿ ಕೂಡ ಇನ್ನೊಂದು 500 ಮೀಟರ್ ದೂರದಲ್ಲಿ ಇನ್ನೊಂದು ಕೂಡ ಅವರಿಗೆ ಇದೆ ದಫನ ಭೂಮಿ.
ಇನ್ನು ಬೇರೆ ಎಲ್ಲಿಯಾದ್ರೂ ಹೋಗಿ ಮಾಡ್ಲಿ ಅವರು. ಇಲ್ಲಿ ಅದನ್ನೊಂದು ಮಾಡ್ಲಿಕ್ಕೆ ನಾವು ಖಂಡಿತವಾಗಿ ಒಪ್ಪುದಿಲ್ಲ.
ಏನೇ ಆದ್ರೂ ಇದನ್ನು ಬಿಟ್ಟು ಕೊಡುದಿಲ್ಲ ನಾವು, ದಫನ ಭೂಮಿ ಮಾಡ್ಲಿಕ್ಕೆ ಬಿಡುದಿಲ್ಲ.
ಅದೇ.
ಜಿಲ್ಲಾಧಿಕಾರಿಗಳು ಕೊಡ್ಲೇಬೇಕು.
ಇದಕ್ಕೆ ನ್ಯಾಯ ದೊರಕಿಸಿ ಕೊಡ್ಬೇಕು ನಮಗೆ.
ಘೋರ ಹೋರಾಟ ಇರುತ್ತೆ ನಮ್ಮಲ್ಲಿ.
ಅಷ್ಟೇ ನಾವು ಕೇಳ್ಕೊಳ್ಳೋದು.
ಸರಿ, thanks.